ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು H S Sudhindra Kumar. September ಏಳು ಯಶವಂತಪುರ ಕ್ಷೇತ್ರಕ್ಕೆ ನಿಖಿಲ್ ಕುಮಾರಸ್ವಾಮಿ ಭೇಟಿ. ನನ್ನ ಶಾಸಕನಾಗಿ ಮಾಡಿ, ನನ್ನ ವರ್ಕ್ ಸ್ಟೈಲ್ ನೋಡಿ, ಜವರಾಯಿಗೌಡ. ಏನಿದು? ಜಾತ್ಯತೀತ ಜನತಾದಳ ಮಿಸ್ ಕಾಲ್ ಕೊಡುವ ಮೂಲಕವಾಗಿ ಸದಸ್ಯತ್ವ ಅಭಿಯಾನಕ್ಕೆ ಚಾಲನೆ ನೀಡಲಾಗಿದೆ. ಜೆ ಡಿ ಎಸ್ನ ಯುವ ಮುಖಂಡ ನಿಖಿಲ್ ಕುಮಾರಸ್ವಾಮಿಯವರು ಜನರೊಂದಿಗೆ ಜನತಾದಳ ಅನ್ನುವಂಥ ಹೆಸರಿನೊಳಗೆ ಸದಸ್ಯತ್ವ ಅಭಿಯಾನಕ್ಕೆ ರಾಜ್ಯದಾದ್ಯಂತ ಪ್ರವಾಸವನ್ನು ಮಾಡ್ತಾ ಇದ್ದಾರೆ. ಯಶವಂತಪುರ ಕ್ಷೇತ್ರಕ್ಕೆ ಅವರು ಪ್ರವಾಸದ ಹಿನ್ನೆಲೆ ಒಳಗೆ ತಾವರೆಕೆರೆಯ ಶಂಕರೇಗೌಡರ ಜೆ ಜೆ ಕಲ್ಯಾಣ ಮಂಟಪದೊಳಗೆ ಪೂರ್ವಭಾವಿ ಸಭೆ ನಡೆಯಿತು. ಮುಖಂಡರುಗಳು ಪೂರ್ವಭಾವಿ ಸಭೆಯನ್ನು ನಡೆಸಿದ್ರು. ಎಲ್ಲಿ ಕಾರ್ಯಕ್ರಮವನ್ನು ಮಾಡಬೇಕು ಅನ್ನುವ ಕುರಿತಂತೆ ಚರ್ಚೆಗಳಾಯಿತು. ಮೊದಲನೇದಾಗಿ ತಾವರೆಕೆರೆಯಲ್ಲಿ ಮಾಡುವಂಥದ್ದು, ತಾವರೆಕೆರೆ ಹೋಬಳಿ ಮಾಡುವಂಥದ್ದು, ಕೆಂಗೇರಿ ಉಪನಗರದಲ್ಲಿ ಮಾಡುವಂಥದ್ದು, ಆ ಭಾಗ ಎಮ್ಗೆಪುರ, ಹೀಗೆ ನಾಲ್ಕು ಭಾಗಗಳಲ್ಲಿಯೂ ಕೂಡ ಕಾರ್ಯಕ್ರಮವನ್ನು ಮಾಡುವುದರ ಮೂಲಕವಾಗಿ ಯಶವಂತಪುರ ಕ್ಷೇತ್ರದೊಳಗೆ ಜಾತ್ಯತೀತ ಜನತಾದಳದ ಹವಾ ಇದೆ, ಮತ್ತಷ್ಟು ಹವಾ ಕ್ರಿಯೇಟ್ ಮಾಡುವುದರ ಮೂಲಕವಾಗಿ ಎದುರಾಳಿಗಳಿಗೆ ಟಾಂಗ್ ಕೊಡಬೇಕು ಅನ್ನುವಂಥ ನಿರ್ಣಯವನ್ನು ಮಾಡಲಾಯಿತು. ಇಡೀ ಬೆಂಗಳೂರು ಜಿಲ್ಲೆಯೊಳಗೇ ಯಶವಂತಪುರ ಕ್ಷೇತ್ರ ಜಾತ್ಯತೀತ ಜನತಾದಳ ಉಳಿದುಕೊಂಡಿದೆ ಅನ್ನುವಂಥದ್ದಾಗಿದೆ. ಉಳಿದುಕೊಳ್ಳಬೇಕು, ಉಳಿಸಬೇಕು ಅನ್ನುವಂತಹ ನಿರ್ಧಾರವನ್ನು ಮುಖಂಡರು ತೆಗೆದುಕೊಂಡರು. ಅದು ಒಂದು ಭಾಗವಾದರೆ, ವಿಧಾನ ಪರಿಷತ್ ಸದಸ್ಯರು ನಾಲ್ಕು ಬಾರಿ ಶಾಸಕ ಸ್ಥಾನಕ್ಕೆ ಸ್ಪರ್ಧೆಯನ್ನು ಮಾಡಿ ಪರಾಭವಗೊಂಡಿರ್ತಕ್ಕಂಥ ಟಿ ಎನ್ ಜವರಾಯಗೌಡರು ತಮ್ಮ ಭಾಷಣವನ್ನು ಮಾಡಿ ಕಾರ್ಯಕ್ರಮದ ವಿವರವನ್ನು ಕೊಟ್ಟರು. ನಾನು ಏನಾದರೂ ಸ್ವಲ್ಪ ಪಕ್ಷಾಂತರ ಮಾಡಿದ್ದಿದ್ದರೆ ಇಷ್ಟೊತ್ತಿಗೆ ಆಗಲೇ ನಾನು ಶಾಸಕನಾಗಿ ಬಿಡ್ತಾ ಇದ್ದೆ. ನಾನು ಪಕ್ಷಾಂತರ ಮಾಡದೇ ಇರುವುದಕ್ಕೆ ಏಕೈಕ ಕಾರಣ ಕಾರ್ಯಕರ್ತರು. ನೀವು ನನ್ನನ್ನು ಕೈ ಹಿಡಿದ್ರಿ, ತೊಂಬತ್ತು ಸಾವಿರಕ್ಕೂ ಅಧಿಕ ಮತಗಳನ್ನು ಕೊಟ್ರಿ. ಎರಡನೇ ಬಾರಿ ಒಂದು ಲಕ್ಷಕ್ಕೂ ಅಧಿಕ ಮತ, ಎರಡನೇ ಬಾರಿ ಒಂದು ಇಪ್ಪತ್ತು, ಒಂದು ಅರವತ್ತು, ಈ ರೀತಿ ಪ್ರತಿ ಬಾರಿಯೂ ಅಧಿಕ ಮತಗಳನ್ನು ಕೊಟ್ಟು ನನ್ನನ್ನು ಕಾಪಾಡಿದ್ರಿ. ಇವತ್ತು ನಾನು ಉಳಿದುಕೊಂಡಿದ್ದೇನೆ ಅಂತ ಹೇಳಿದ್ರೆ ಕಾರ್ಯಕರ್ತರಿಂದ, ಜನತಾದಳ ಉಳಿದುಕೊಂಡಿದೆ ಅಂದರೆ ಕಾರ್ಯಕರ್ತರಿಂದ ಅನ್ನುವಂತಹ ಭಾವೋದ್ವೇಗದ ಭಾಷಣವನ್ನು ಕೂಡ ಮಾಡಿದ್ರು. ನಾನು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗಬೇಕು ಅಂತ ಸಾಕಷ್ಟು ಒತ್ತಡ ಬಂದಿತ್ತು ಅಂತ ವಿವರವನ್ನು ಕೊಟ್ಟರು. ಆ ಸಂದರ್ಭದೊಳಗೆ ಹಿರಿಯರಾಗಿರ್ತಕ್ಕಂಥ ದೇವೇಗೌಡರ ಮನೆಗೆ ಹೋಗಿ ಹೇಳಿದಾಗ ನನ್ನ ಕೈಯನ್ನು ಹಿಡಿದು ಕಣ್ಣೀರು ಹಾಕಿ ಒಂದು ಮಾತನ್ನು ಹೇಳಿದ್ರು, ಗೆಲ್ಲುವ ಸಂಭವವಿದೆ, ಹೋಗಬೇಡ ನೀನು ಅಂತ. ಹೋಗುವ ಆಲೋಚನೆ ನನಗಿರಲಿಲ್ಲ. ಈಗ ಏನು ಪಕ್ಷಾಂತರ ಮಾಡಿ ಗೆದ್ದಿದ್ದಾರೆ, ಅಂದು ನಾನು ಕಾಂಗ್ರೆಸ್ಗೆ ಹೋಗಿದ್ದರೆ ಅಂದೇ ನಾನು ಶಾಸಕನಾಗ್ತಾ ಇದ್ದೆ. ಪಕ್ಷ ನಿಷ್ಠೆ ನನಗೆ ಮುಖ್ಯ, ಅದಕ್ಕಿಂತ ಕಾರ್ಯಕರ್ತರು ಕೊಟ್ಟ ಆಶೀರ್ವಾದಕ್ಕೆ ಇಲ್ಲಿ ಉಳಿದಿದ್ದೇನೆ ಅನ್ನುವುದರ ಜೊತೆಗೆ ವಿಧಾನ ಪರಿಷತ್ ಸದಸ್ಯನಾಗಿ ಅತಿ ಹೆಚ್ಚು ಕೆಲಸವನ್ನು ಮಾಡಲಿಕ್ಕೆ ಸಾಧ್ಯತೆ ಇಲ್ಲ ಅನ್ನುವಂಥದ್ದು ವಿವರವನ್ನು ಕೊಟ್ಟು, ನನ್ನನ್ನು ಈ ಬಾರಿ ಶಾಸಕನಾಗಿ ಮಾಡಿ ನನ್ನ ವರ್ಕ್ ಸ್ಟೈಲ್ ನೋಡಿ ಅಂತ ಹೇಳಿದ್ರು. ನಿಮ್ಮ ಮನೆ ಬಾಗಿಲಿಗೆ ಅಧಿಕಾರಿಗಳನ್ನ ಕರೆದುಕೊಂಡು ಬಂದು ಕೆಲಸವನ್ನು ಮಾಡಿ ತೋರಿಸ್ತೀನಿ ನಾನು. ಒಮ್ಮೆ ಇದೊಂದು ಸಲ ನನ್ನನ್ನು ಶಾಸಕನಾಗಿ ಮಾಡಿ ನಂತರ ನಾನು ಏನು ಮಾಡಿದ್ದೀನಿ, ಏನು ಮಾಡ್ತೀನಿ ಅನ್ನೋದನ್ನು ನಿಮಗೆ ತೋರಿಸ್ಕೊಡ್ತೀನಿ ಅನ್ನುವಂಥದ್ದು ಟಿ ಎನ್ ಜವರಾಯಗೌಡರ ಉವಾಚ. ಅದಕ್ಕೆ ಬೇರೆ ಬೇರೆಯವರು ಅನೇಕ ಮಾತಾಡಿದ್ದ ವಿವರಗಳನ್ನು ನಾನು ಆಮೇಲೆ ಕೊಡ್ತಾ ಹೋಗ್ತಾನೆ. ಯಾಕೆಂದರೆ ಕಾರ್ಯಕ್ರಮದ ಒಂದೇ ಎಪಿಸೋಡಲ್ಲಿ ಕೊಟ್ಟರೆ ಯಾರೂ ನೋಡಲಿಕ್ಕೆ ಆಗೋದಿಲ್ಲ, ಕೇಳಲಿಕ್ಕಾಗಲ್ಲ, ಅಷ್ಟೊತ್ತು ಕಾರ್ಯಕ್ರಮ ಆಯಿತು. ಜವರಾಯಗೌಡರು ಮಧ್ಯದಲ್ಲೊಂದು ಮಾತನ್ನು ಹೇಳಿದ್ರು, ಚುನಾವಣೆ ಅಂತ ಹೇಳಿದಾಗ ಸುಮ್ಮನೆ ಆಗ್ಬಿಡೋದಿಲ್ಲ, ಸಾಕಷ್ಟು ಹಣ ಖರ್ಚು ಆಗುತ್ತೆ ಅನ್ನುವಂಥ ಸತ್ಯ ಸಂಗತಿ ಎಲ್ಲರಿಗೂ ಗೊತ್ತು. ಆಡಳಿತಾರೂಢರಾಗಿರ್ತಕ್ಕಂಥ ಶಾಸಕರು ಸಾವಿರಾರು ಸಾವಿರಾರು ಕೋಟಿ ಅನುದಾನ ತಂದು ಕೆಲಸವನ್ನು ಮಾಡ್ತಾರೆ, ಹಾಗಾಗಿ ಅವರು ಎಷ್ಟು ಬೇಕಾದ್ರೂ ಖರ್ಚು ಮಾಡ್ಬೋದು. ನಾಲ್ಕು ಬಾರಿ ಸೋತ ನನ್ನ ಸ್ಥಿತಿ ಏನು? ಅದ್ರ ಜೊತೆಲಿ ಇನ್ನೊಂದು ಮಾತನ್ನು ಹೇಳಿದ್ರು, ತಾವರೆಕೆರೆಯ ಹಲವು ಮುಖಂಡರುಗಳನ್ನು ಆಮಿಷವನ್ನು ಒಡ್ಡಿ ನಿನಗೆ ಇಷ್ಟು ಕೋಟಿ ಅಷ್ಟು ಕೋಟಿ ಕೆಲಸವನ್ನು ಕೊಡ್ತೇನೆ, ನಮ್ಮ ಜೊತೆ ಬಾ ಅಂತ ಹೇಳ್ತಾ ಇದ್ದಾರೆ ಅನ್ನುವಂತಹ ಒಂದು ಆರೋಪವನ್ನು ಕೂಡ ಅವರು ಮಾಡಿದ್ರು. ಆ ಆರೋಪಕ್ಕೆ ಉತ್ತರ ಏನು ಕೊಡ್ತಾರೋ ಗೊತ್ತಿಲ್ಲ ಪ್ರಸ್ತುತ ಆಡಳಿತಾರೂಢ ಶಾಸಕರು. ಈ ರೀತಿ ಆಗ್ತಾ ಇದೆ. ಹಾಗಾಗಿ ನಿಖಿಲ್ ಕುಮಾರಸ್ವಾಮಿಯವರ ಮೊದಲ ಸಭೆ ತಾವರೆಕೆರೆ ಹೋಬಳಿ ಅಥವಾ ತಾವರೆಕೆರೆಯಲ್ಲಿ ಆಗಬೇಕಾಗತ್ತೆ. ನಮಗೆ ತಾವರೆಕೆರೆಯೊಳಗೆ ನಾಯಕರುಗಳನ್ನು ಒಂದಷ್ಟು ವಿಭಜಿಸುವ ಕೆಲಸವಾಗ್ತಾ ಇದೆ ಅಂತ ಹೇಳಿದ್ರು. ಟಿ ಎನ್ ಜವರಾಯಗೌಡರು ಏನು ಹೇಳಿದ್ರು? ಆ ಮಧ್ಯೆ ಇನ್ನೊಂದು ಮಾತನ್ನು ಹೇಳಿದ್ರು, ಬಿ ಜೆ ಪಿ ಯಡಿಯೂರಪ್ಪನವರು ಅಗ್ರಗಣ್ಯ ನಾಯಕರವರು ಹೇಳಿಬಿಟ್ಟಿದ್ದಾರೆ ರುದ್ರೇಶ್ ಅಭ್ಯರ್ಥಿ ಅಂತ, ಯಾರು ಯೋಚನೆ ಮಾಡುವ ಅಗತ್ಯತೆ ಇಲ್ಲ, ಕುಮಾರಣ್ಣ ಹೇಳಿದ್ದಾರೆ. ಬಹುತೇಕವಾಗಿ ನಾನು ಎನ್ ಡಿ ಎ ಅಭ್ಯರ್ಥಿನೋ ಜೆ ಡಿ ಎಸ್ ಅಭ್ಯರ್ಥಿನೋ ಆಗ್ತೇನೆ. ಯಡಿಯೂರಪ್ಪನವ್ರು ಹೇಳಿದಂಥದ್ದು ರುದ್ರೇಶ್ ಅವರು ಅವ್ರ ಮನೆಗೆ ಬೇಕಾದಂಥ ವ್ಯಕ್ತಿ ಅಂತೇಳಿ ಸಂತೋಷ ಪಡಿಸೋಕ್ಕೆ ಹೇಳಿದ್ದಾರೆ. ಹಾಗಾಗಿ ಇದನ್ನು ಬಹುದೊಡ್ಡದಾಗಿ ತೆಗೆದುಕೊಳ್ಳಬೇಡಿ, ನಾವೇ ಬರ್ತೇವೆ, ನಮ್ಮನ್ನು ಗೆಲ್ಲಿಸಿ ಅನ್ನುವಂಥ ಮಾತನ್ನು ಕೂಡ ಆಡಿದ್ರು. ಅವ್ರು ಏನು ಹೇಳಿದ್ರು ಅನ್ನುವಂಥ ಪರಿಪೂರ್ಣವಾದ ವಿವರವನ್ನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ.
ಸಲ್ಲಿಸ್ತಾ ಸ್ನೇಹಿತರೆ, ಇವತ್ತೆಲ್ಲ ನೀವು ಸೇರ್ತಿರ್ತಕ್ಕಂಥ ವಿಚಾರ ನಿಮ್ಗಾಗಲೇ ಎಲ್ಲರೂ ಹೇಳಿದರೆ ತಿಳ್ಕೊಂಡಿದ್ದೀರ. ಇವತ್ತು ಏನು ಒಂದು ಚರ್ಚೆ ನಡೀತಾ ಇದೆ ಅಂದರೆ, ಬೆಂಗಳೂರಿನಲ್ಲಿ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಏನಾದ್ರು ಜನತಾದಳ ಇದ್ದರೆ ಯಶವಂತಪುರ ವಿಧಾನಸಭಾ ಕ್ಷೇತ್ರ ಅನ್ನೋದನ್ನು ಜನ ಜಾಗ ಜಗಜ್ಜಾಹಿರವಾಗಿ ಮಾತಾಡ್ತಾ ಇದ್ದಾರೆ. ದಾಸರಳ್ಳಿ ಒಂದಿತ್ತು, ಮಲ್ಲೇಶ್ವರಪುರ ಇತ್ತು, ಪುಲಕೇಶಿ ನಗರ ಇತ್ತು, ಚಾಮರಾಜನಗರ ಇತ್ತು. ಅವ್ರು ಮೂರು ಜನ ಪಕ್ಷ ಬಿಟ್ಟು ಹೋದ್ಮೇಲೆ ಅಲ್ಲಿ ನಮ್ಮದು ಜೀರೋ ಆಯಿತು. ಈಗ ಉಳಿದಿರ್ತಕ್ಕಂಥ ದಾಸರಳ್ಳಿ ಒಂದು ಉಳಿದಿತ್ತು, ಅದು ಸಹ ಹೋದ ಸರಿ ಬಿ ಜೆ ಪಿ ಗೆದ್ದ ಮೇಲೆ ಅವರು ಸಹ ಕಾಂಗ್ರೆಸ್ಗೆ ಹೋಗಿ ಸೇರಿಕೊಂಡ್ರು. ಉಳಿದಿರ್ತಕ್ಕಂಥ ಕ್ಷೇತ್ರ ಜನತಾದಳ ಯಶವಂತಪುರ ವಿಧಾನಸಭಾ ಕ್ಷೇತ್ರ. ಯಶವಂತಪುರ ವಿಧಾನಸಭಾ ಕ್ಷೇತ್ರ ಜವರಾಯಗೌಡ ಒಬ್ಬನಿಂದ ಉಳಿದಿಲ್ಲ. ಇದು ಇದು ಸಭೆ, ದೇವ್ರ ಸಭೆ, ಪ್ರಮಾಣ ಮಾಡಿ ಹೇಳ್ತೀನಿ, ನಿಮ್ಮಿಂದ ಉಳಿದಿದೆ.
ನೀವಿಲ್ಲ ಅಂದರೆ ನಾನು ಇಲ್ಲಿ ನಿಲ್ತಾ ಇರಲಿಲ್ಲ. ಫಸ್ಟ್ ಬಂದಾಗ ಪ್ರಪ್ರಥಮವಾಗಿ ನಾನು ಚುನಾವಣೆ ನಿಂತಾಗ ತೊಂಬತ್ತೊಂದು ಸಾವಿರದ ಇನ್ನೂರ ಎಂಬತ್ತು ಮತಗಳನ್ನ ಕೊಟ್ರಿ. ರಾಜಕೀಯದಲ್ಲಿ ನಮಗೆ ಎ ಬಿ ಸಿ ಡಿನೇ ಗೊತ್ತಿರಲಿಲ್ಲ. ಅನಂತರ ಎರಡು ಸಾವಿರದ ಹದಿನೆಂಟರಲ್ಲಿ ಒಂದು ಲಕ್ಷದ ಐದು ಸಾವಿರದ ಏಳ್ನೂರು ಮತಗಳನ್ನ ಕೊಟ್ರಿ. ಒಂದೊಂದು ಚುನಾವಣೆಗೂ ಒಂದೊಂದು ರೀತಿ ಹೆಚ್ಚಿಗೆಯನ್ನು ಮಾಡಿಕೊಂಡು ನನ್ನ ಆಶಾ ಗೋಪುರವನ್ನು ಕಟ್ಕೊಳ್ಳೋದಕ್ಕೆ ನೀವು ಕಾರಣೀಭೂತರಾದ್ರಿ. ಅನಂತರ ನಮ್ಮ ದುರಾದೃಷ್ಟ, ಇಲ್ಲಿನ ಶಾಸಕರು ಬೇರೆ ಪಕ್ಷಕ್ಕೆ ಹೋದರು. ಆವಾಗ ಏನು ಅನಿವಾರ್ಯವಾಗಿ ಬೈ ಎಲೆಕ್ಷನ್ ಬಂತು. ಆ ಬೈ ಎಲೆಕ್ಷನ್ನಲ್ಲಿ ಕಾಂಗ್ರೆಸ್ನವರು ನೀಡಿದಂಥ ಆಶ್ವಾಸನೆಗೆ ಏನಾರು ನಾನು ಹೋಗಿದ್ದರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲೇ ಗೆಲ್ತಿದ್ದೆ. ಒಂದು ವೇಳೆ ಸೋಲಾಗಿದ್ರು ಎರಡು ಸಾವಿರದ ಇಪ್ಪತ್ತರಲ್ಲಿ ಇಪ್ಪತ್ತ್ಮೂರರಲ್ಲಿ ನಾನು ಶಾಸಕರಾಗಿ ಆಗ್ತಿದ್ದೆ. ಆ ಆಸೆಗೆ ನಾನು ಹೋಗಲಿಲ್ಲ. ಸಿದ್ದರಾಮಯ್ಯನವ್ರು ಹೇಳಿದ್ರು, ರಮೇಶ್ ಕುಮಾರ್ ಅವ್ರು ಹೇಳಿದ್ರು, ಡಿ ಕೆ ಶಿವಕುಮಾರ್ ಡೆಲ್ಲಿಗೆ ಕರ್ಸ್ಕೊಂಡಿದ್ರು, ಸುರೇಶ್ ಅವರು ಎಂ ಪಿ ಅವ್ರ ಮನೆಗೆ, ನೀನು ನಿಲ್ಲೇಬೇಕು ಅಂತ ಹೇಳಿದ್ರು. ದಿನೇಶ್ ಗುಂಡೂರಾವು ನಿಮ್ಮ ಬಯೋಡೇಟಾ ಕೊಡಿ, ಪ್ಯಾಕ್ಸಲ್ಲಿ ತರ್ಸ್ಕೊತೀನಿ ಬಿ ಪಾರಮ್ಮ ಅಂತ ಹೇಳಿದ್ರು. ಕೃಷ್ಣ ಬೈರೇಗೌಡರು, ರಮೇಶ್ ಕುಮಾರ್ ಅವರು ಎಷ್ಟು ಮೀಟಿಂಗ್ ಮಾಡಿದ್ರು. ನಾನು ಬಂದು ಈ ಥರ ಆಪರ್ಚುನಿಟಿ ಇದೆ, ಹೋಗ್ಬೇಕಾ ಏನು ದೇವೇಗೌಡರು ಕೇಳಿದಾಗ ಕಣ್ಣಲ್ಲಿ ನೀರು ಹಾಕ್ಕೊಂಡು ಹೇಳಿದ್ರು, ನೀನು ಹೋಗಬೇಡ, ಈ ಸಂದರ್ಭ ನೀನು ಗೆಲ್ಲುವಂಥ ಸಂದರ್ಭ, ಈಗ ಟಿಕೆಟ್ನ ಯಾರಿಗೋ ಬೇರೆಯವ್ರಿಗೆ ಮಾರಾಟ ಮಾಡಿಕೊಂಡ್ರು ಅಂತೇಳಿ ನಂಗೆ ಕೆಟ್ಟ ಹೆಸರು ಬರುತ್ತೆ, ಖಂಡಿತ ನಿನ್ನ ಕೈ ಹಿಡ್ಕೊಂಡು ನೀನು ಹೋಗ್ಬೇಡಪ್ಪ ಅಂತೇಳಿ ಅವತ್ತು ರಿಕ್ವೆಸ್ಟ್ ಮಾಡಿದ್ರು. ನಾನು ಹೋಗಕ್ಕೆ ಹೊರಟಿರಲಿಲ್ಲ, ಸತ್ಯ ಹೇಳ್ತಾ ಇದ್ದೀನಿ. ಅವತ್ತು ಅದಾದಮೇಲೆ ಎಪ್ ಇಪ್ಪತ್ತ್ಮೂರರಲ್ಲಿ ಹತ್ತೊಂಬತ್ತರಲ್ಲಿ ಬೈ ಎಲೆಕ್ಷನ್ ಹೋಗಲೇಬೇಡ ಅಂತ ಯಡಿಯೂರಪ್ಪನವರು ಹೇಳ್ಕೊಳ್ತಿದ್ರು, ಏನು ಬೇಕಾದ್ರೂ ಮಾಡ್ತೀವಿ ನಿಮಗೆ, ನಿಲ್ಲಬೇಡಿ ಅಂತೇಳಿ. ನಾನು ಪಕ್ಷದ ಆದೇಶಕ್ಕೆ ತಲೆಬಾಗಿ ನಿಂತು ಸೋತೆ. ಎರಡು ಸಾವಿರದ ಇಪ್ಪತ್ತಲ್ಲಿ ಬಂಡೆ ಮಟ್ಟದಲ್ಲಿ ಮೀಟಿಂಗ್ ಮಾಡಿದ್ದೀನಿ, ನಿಮಗೆಲ್ಲ ಗೊತ್ತಿದೆ. ನಾನು ವಿದಾಯ ಭಾಷಣವನ್ನು ಮಾಡಿದೆ, ನಾನು ಖಂಡಿತ ಚುನಾವಣೆ ನಿಲ್ಲೋದಿಲ್ಲ, ನನಗೆ ಎಮ್ ಎಲ್ ಸಿ ಮಾಡಿ ಅಂತೇಳಿ ಶ್ರೀಕಾಂತ್ ಅವರು, ನನ್ನ ಮಗ ಸಂತೋಷು, ನಾನು ನಾಯನಹಳ್ಳಿ ಬಸ್ ಸ್ಟಾಪಲ್ಲಿ ಗಾಡಿ ಹತ್ಕೊಂಡು ಕುಮಾರನ ಕಾರ್ನ ಪರ್ಪರಿಯಾಗಿ ಹೇಳ್ಕೊಂಡು ಬಂಡೆ ಮಟ್ಟಕ್ಕೆ ಕರ್ಕೊಂಬಂದು, ಬೇರೆ ಯಾರಿಗಾರು ಅನೌನ್ಸ್ ಮಾಡಿ, ನಾನಂತೂ ನಿಲ್ಲೋದಿಲ್ಲ ಅಂತ. ಆಯಿತು ಅಂತೇಳಿ ಸುಮ್ಮನೆ ಬಂದವರು ಏಕಾಏಕಿ ಅನೌನ್ಸ್ ಮಾಡಿಬಿಟ್ರು. ಬರೀ ಇನ್ನೆರಡೇ ತಿಂಗಳು ಚುನಾವಣೆ ಉಳಿದಿದ್ದು. ಫೆಬ್ರವರಿ ಆರಕ್ಕೆ ಅನೌನ್ಸ್ ಮಾಡೋದು, ಮೇನಲ್ಲಿ ಚುನಾವಣೆ ಮೂರು ತಿಂಗಳಿತ್ತು. ಅಂಥದ್ರಲ್ಲೂ ಚುನಾವಣೆಯನ್ನು ಎದುರಿಸದೆ ಒಂದು ಲ ಒಂದು ಲಕ್ಷದ ಐವತ್ತ ನಾಲ್ಕು ಸಾವಿರದ ಮೂವತ್ತು ಮತಗಳನ್ನ ಪುಣ್ಯಾತ್ಮರು ನೀವು ಕೊಡಿಸಿದ್ರಿ.
ಆದರೆ ಇನ್ನು ಏಳುವರೆ ಸಾವಿರ ಎಂಟು ಸಾವಿರ ಓಟು ಬೇಕಾಗಿತ್ತು ನಮ್ಗೆ. ಅವತ್ತು ಆರ್ಥಿಕ ಪರಿಸ್ಥಿತಿನೂ ಕೆಟ್ಟಿತ್ತು. ಎಲ್ಲ ಹದಿನೇಳು ಪಂಚಾಯತಿ ಹದಿನೇಳು ಬಿ ಜೆ ಪಿ ತೆಕ್ಕೆಯಲ್ಲಿ ಇದ್ದಕ್ಕಂತ ಇದ್ದಂಥ ಪಂಚಾಯತಿಗಳು, ಅದರಲ್ಲಿ ಹದಿನಾಲ್ಕು ಪಂಚಾಯತಿಗಳು ಅದರಲ್ಲಿರ್ತಕ್ಕಂಥ ನನ್ನ ಮುಖಂಡರು ಲೀಡ್ರುಗಳು ದುಡಿದು ನಾವೇನು ಅಲ್ಪ ಸ್ವಲ್ಪ ಚುನಾವಣೆಗೆ ಸಹಾಯ ಮಾಡ್ದು, ಅದ್ರ ಜೊತೆಗೆ ಅವ್ರ ಕೈಯಿಂದ ಸ್ವಲ್ಪ ಹಾಕ್ಕೊಂಡು ಚುನಾವಣೆಯನ್ನು ಮಾಡಿ ಹದಿನಾಲ್ಕು ಪಂಚಾಯತಿನಲ್ಲಿ ಜೆ ಡಿ ಎಸ್ ಇಲ್ಲದೆ, ಪಂಚಾಯತಿಗಳ ಅಧ್ಯಕ್ಷ ಇಲ್ಲದೇ ಇದ್ದರು ನನಗೆ ಲೀಡನ್ನು ತಂದುಕೊಟ್ಟಂಥ ಪುಣ್ಯಾತ್ಮರು ನೀವು. ನೀವಿದ್ದಕ್ಕೆ ನಾನು ಈ ದಿವಸ ಚುನಾವಣೆ ಮಾಡೋಕ್ಕೆ ಇಂಟ್ರೆಸ್ಟ್ ಬರ್ತಾಯಿದ್ದೆ. ಈಗ ನಮ್ಮೆಲ್ಲ ಸ್ನೇಹಿತರು ಹೇಳ್ತಾವ್ರೆ, ಎರಡು ತಿಂಗಳಿಗೆ ಒಂದು ತಿಂಗಳಿಗೆ ಮೀಟಿಂಗ್ ಕರಿಬೇಕು ಅಂತ. ಸಮಸ್ಯೆ ಏನಾಗಿದೆ ಅಂದರೆ, ಮೀಟಿಂಗ್ ಕರಿಬೋದು, ಮೀಟಿಂಗ್ ಕರೆದಾಗ ಅವ್ರು ಹೇಳ್ತಕ್ಕಂಥ ಸಮಸ್ಯೆಗಳನ್ನ ಆಲಿಸಿ ನಾನು ಪರಿಹಾರ ಮಾಡೋಕ್ಕೆ ನಮ್ಮಲ್ಲಿ ಏನಾದ್ರು ಇರಬೇಕಲ್ಲ ಶಕ್ತಿ. ಮೀಟಿಂಗ್ ಮಾಡೋದೇನು ದೊಡ್ಡ ವಿಚಾರ ಅಲ್ಲ. ಈಗ ಎರಡು ವರ್ಷಕ್ಕೆ ಎರಡು ತಿಂಗಳು ಆಷಾಢ ಶೂನ್ಯ ಮಾಸದಲ್ಲಿ ಮದುವೆಗಳು ಇರಲ್ಲ, ದಿನಕ್ಕೆ ಹತ್ತು ಹದಿನೈದು ಮದುವೆ ಇರ್ತವೆ. ಸೋಮವಾರ ಒಂದು ದಿವಸ ಇರಲ್ಲ, ಶುಕ್ರವಾರ ಸಾಯಂಕಾಲ ಒಂದು ದಿವಸ ರಿಸೆಪ್ಷನ್ ಇರಲ್ಲ. ಇದ್ದಂತೆ ಬರೀ ಮದುವೆಗಳು ಅಟೆಂಡ್ ಮಾಡೋದು, ಗ್ರೂಪ್ ಪ್ರವೇಶ ಅಟೆಂಡ್ ಮಾಡೋದು, ಅದಾಯಿತು. ಅದಾದಮೇಲೆ ಗಣಪತಿ ಬರ್ತದೆ, ಗಣಪತಿಗಳ ಅಟೆಂಡ್ ಮಾಡೋದು, ಕನ್ನಡ ರಾಜ್ಯೋತ್ಸವ ಬರ್ತದೆ, ಅಣ್ಣಮ್ಮನ ಫಂಕ್ಷನ್ ಬರ್ತದೆ. ಅದಾದಮೇಲೆ ಪಾದಯಾತ್ರೆಗಳು, ಧರ್ಮಸ್ಥಳ ಪಾದಯಾತ್ರೆ, ತಿರುಪತಿ ಪಾದಯಾತ್ರೆ, ಮಹದೇಶ್ವರ ಪಾದಯಾತ್ರೆ, ಹಲವಾರು ಕಾರ್ಯಕ್ರಮಗಳು ಇರ್ತವೆ. ಅದನ್ನ ಯಾರಿಗೂ ಹೇಳೋಕ್ಕಾಗೋದಿಲ್ಲ. ದೊಡ್ಡ ಕ್ಷೇತ್ರ ಇದು. ಇತ್ತೀಚೆಗೆ ಒಂದು ಸಣ್ಣ ಮನೆ ಕಾರ್ಯಕ್ರಮ ಮಾಡಿದ್ರೆ ಕರೀತಾರೆ, ಹೋಗಲ್ಲ ಅಂತ ಹೇಳೋಕ್ಕಾಗೋದಿಲ್ಲ. ಈಗ ಅದಕ್ಕೆ ಒಂದು ತೀರ್ಮಾನವನ್ನು ಮಾಡಿದ್ದೀನಿ. ಇನ್ನು ಒಂದು ತಿಂಗಳು ಎರಡು ತಿಂಗಳಲ್ಲ, ನಾಳೆ ಒಂದು ದಿವಸ ಬಿಟ್ಟು, ನಾಳೆ ಎಲ್ಲೇ ಕ್ವಶನ್ ಬರ್ತಾಯಿದೆ ಯಾವುದೋ ಭಾಳ ಇಂಪಾರ್ಟೆಂಟು ಬಿಡಿ ಬಿ ಡಿ ಎ ಬಗ್ಗೆ ಕೇಳಿದ್ದೀನಿ, ಮುಗಿಸ್ಕೊಂಡು ಬೈರೇಗೌಡ್ರೆ ನಾಳೆ ಬುಧವಾರ ಗುರುವಾರದಿಂದಲೇ ನಿಮ್ಮ ಚೌಟ್ರಿನಲ್ಲಿ ಒಂದೊಂದು ವಾರ್ಡ್ನ ಕರೆದು ಎಲ್ಲ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿ, ಕುಮಾರ ನಿಖಿಲ್ ಕುಮಾರಸ್ವಾಮಿಯವರು ನಾಲ್ಕನೇ ತಾರೀಕು ಟೈಮ್ ಕೊಟ್ಟಿದ್ದರು, ಅದನ್ನು ಪೋಸ್ಟ್ಪೋನ್ ಮಾಡಿದ್ರು. ಮತ್ತೆ ಹದಿನಾರಕ್ಕೆ ಕೊಟ್ಟರು, ಶ್ರಾವಣ ಶನಿವಾರ ಬೇಡ ಅಂತ ಪೋಸ್ಟ್ಪೋನ್ ಮಾಡಿದ್ರು. ಇಪ್ಪತ್ತ್ಮೂರಕ್ಕೆ ಕೊಟ್ಟರು, ಹಬ್ಬ ಹಿಂದೆ ಮುಂದೆ ತೊಂದರೆ ಆಗ್ತದೆ ಅಂತ ಅದು ಪೋಸ್ಟ್ಪೋನ್ ಮಾಡಿದ್ರು. ಮೂವತ್ತೊಂದಕ್ಕೆ ಕೊಟ್ಟಿದ್ರು, ಮೂವತ್ತೊಂದಕ್ಕೆ ಪಾಂಡವಪುರ ಪುಟ್ಟರಾಜ್ ನನಗೆ ಬೇಕು ಅಂತ ಹಠ ಹಿಡಿದವರಣ್ಣ ಏನು ಮಾಡಲಿ ಅಂತ ಮಧ್ಯಾಹ್ನ ಫೋನ್ ಮಾಡಿದರು. ಶನಿವಾರ ಮಾಡಿಬಿಡಿ ಅಂದರು. ಶನಿವಾರ ಮಾಡೋಕ್ಕಾಗಲ್ಲ, ಜನ ಬರೋದಿಲ್ಲ, ನೀವು ದಯಮಾಡಿ ನಂಗೆ ಇನ್ನೊಂದು ಟೈಮ್ ಕೊಡಿ ಅಂದೆ. ಸೆಪ್ಟೆಂಬರ್ ಏಳಕ್ಕೆ ನಿಗದಿಯಾಗಿದೆ. ಅವರ ಭರವಸೆ ಏನು? ಬೆಂಗಳೂರು ಇಪ್ಪತ್ತೆಂಟು ಕ್ಷೇತ್ರಕ್ಕಿಂತ ಅದ್ಭುತವಾಗಿ ಕಾರ್ಯಕ್ರಮ ಆಗ್ತದೆ ಯಶವಂತಪುರ ಕ್ಷೇತ್ರದಲ್ಲಿ, ಅಂಥ ಕಾರ್ಯಕರ್ತರು ಮುಖಂಡರಿದ್ದಾರೆ.
ಮೆಂಬರ್ಶಿಪ್ಪು ಬೆಂಗಳೂರು ಎಲ್ಲ ವಿಧಾನಸಭಾ ಕ್ಷೇತ್ರಕ್ಕಿಂತ ಜಾಸ್ತಿ ಆಗ್ತದೆ. ನಾವು ಸಹ ಅದರಲ್ಲಿ ಭಾಗವಹಿಸಿದ್ರೆ ಒಂದು ಹೆಸರು ಬರುತ್ತೆ ಅಂತೇಳಿ ಅವರು ಕುಮಾರಣ್ಣವ್ರ ಮನೆ ಹೋದಾಗಲೂ ಅದೇ, ಅದು ನಿಂದೇ ಒಂದು ಶಕ್ತಿ, ನೀನು ಅಲ್ಲಿ ಮಾಡಬೇಕು, ಇಲ್ಲ ನನ್ನ ಶಕ್ತಿ ಇಲ್ಲ, ಕಾರ್ಯಕರ್ತರ ಮುಖಂಡರು ತೀರ್ಮಾನ ತಗೋತೀನಿ, ಆದರೆ ಮಾಡ್ತೀನಿ, ಎಫೆಕ್ಟ್ ಎಫೆಕ್ಟ್ ಆಗ ಆಗೋ ರೀತಿಯಲ್ಲಿ ಮಾಡ್ತೀನಿ. ಆದರೆ ನಿಖಿಲು ಕರೆಕ್ಟ್ ಟೈಮ್ಗೆ ಬಂದು ಸಹಕಾರ ಮಾಡ್ತಾಯಿದ್ದಾರೆ, ನೀವು ಫಸ್ಟು ಆರೋಗ್ಯವನ್ನು ಸುಧಾರಿಸ್ಕೊಳ್ಳಿ, ಉಳಿದದ್ದನ್ನು ನಾವು ಮಾಡ್ತೀವಿ ಅಂತ ಹೇಳಿದ್ರು. ಇನ್ನೊಂದು ವಿಚಾರವನ್ನು ಚರ್ಚೆ ಮಾಡಿದೆ. ಈಗೇನು ಕಾರ್ಯಕರ್ತರು, ನಮ್ಮ ಕಾರ್ಯಕರ್ತರು ಗಲಿಬಿಲಿಗೆ ಒಳಗಾಗಿದ್ದಾರೆ. ಯಡಿಯೂರಪ್ಪನವರು ಇದ್ದಕ್ಕಿದ್ದಂಗೆ ರುದ್ರೇಶ್ ಅವರೇ ಎನ್ ಡಿ ಎ ಅಭ್ಯರ್ಥಿ ನಮ್ಮ ಪಕ್ಷದಿಂದ ಅಂತ ಹೇಳಿದ್ದಾರೆ. ಎನ್ ಡಿ ಎ ಅಭ್ಯರ್ಥಿ ತೀರ್ಮಾನ ಮಾಡಬೇಕಾದ್ರೆ ಎರಡು ಪಕ್ಷಗಳು ಕೂತ್ಕೊಂಡು ತೀರ್ಮಾನ ಮಾಡಿ ಮಾಡಬೇಕಾಗ್ತದೆ. ಈಗ ನಮ್ಮ ಕಾರ್ಯಕರ್ತರು ಗಲಿಬಿಲಿಯಾಗಿದ್ದಾರೆ, ಆತಂಕಕ್ಕೆ ಒಳಗಾಗಿದ್ದಾರೆ, ಅದ್ರ ಬಗ್ಗೆ ಏನು ಮಾಡೋದು ಅಂತ. ಅಣ್ಣ, ನೀವೇನೂ ಯೋಚನೆ ಮಾಡಬೇಡಿ, ಎನ್ ಡಿ ಎನೇ ಕೂತ್ಕೊಂಡು ತೀರ್ಮಾನ ಮಾಡ್ತೀವಿ. ಸೆಂಟ್ರಲ್ಲು ಅದು ಇದಿದೆ, ಏನು ಸಂಸದೀಯ ಮಂಡಳಿ, ಅಲ್ಲಿ ಕೂತ್ಕೊಂಡು ತೀರ್ಮಾನ ಮಾಡಿ ನಮಗೆ ಎಷ್ಟು ಸೀಟು ಅವ್ರಿಗೆ ಎಷ್ಟು ಸೀಟು ಅಂತ ಹಂಚಿಕೆ ಮಾಡ್ಕೊಳ್ಳೋಣ. ಅದೆಲ್ಲ ತೀರ್ಮಾನ ಮಾಡೋದು ಇನ್ನೂ ಎರಡೂವರೆ ವರ್ಷ ಬಾಕಿ ಇದೆ. ಈಗ ಯಾರು ಅವರೂ ತೀರ್ಮಾನ ಮಾಡೋಕ್ಕಾಗಲ್ಲ, ನಾವು ತೀರ್ಮಾನ ಮಾಡೋಕ್ಕಾಗಲ್ಲ. ಅದರಿಂದ ನೀವು ಯಾರು ನಮ್ಮ ಕಾರ್ಯಕರ್ತರಿಗೆ ಒಂದು ಧೈರ್ಯ ಹೇಳಿ, ಇದು ಎರಡೂವರೆ ವರ್ಷದ ನಂತರ ತೀರ್ಮಾನ ಆಗ್ತಕ್ಕಂಥದ್ದು. ಅಲ್ಲಿವರೆಗೂ ಯಾರು ಏನು ಹೇಳಿದ್ರು ಅದು ಲೆಕ್ಕಕ್ಕೆ ಬರೋದಿಲ್ಲ. ನಾನು ಸಹ ನಿನ್ನೆ ಕ್ಯಾಂಡಿಡೇಟ್ ಅಂತ ಹೇಳಿದ್ರೆ ನಾಳೇನು ಅದು ಲೆಕ್ಕಕ್ಕೆ ಬರೋದಿಲ್ಲ, ಅವತ್ತು ತೀರ್ಮಾನ ಮಾಡ್ಕೊಳ್ಳೋಣ ಅಂತ ಹೇಳಿದ್ದಾರೆ. ಆದರೆ ಯಡಿಯೂರಪ್ಪನವರು ಬಿ ಜೆ ಪಿ ಪಕ್ಷದ ಪರಮೋಚ್ಚ ನಾಯಕರು, ಪಕ್ಷಾತೀತ ನಾಯಕರು, ಹಿರಿಯರು. ಅವರು ರುದ್ರೇಶ ನಾನು ಹೆಂಗೆ ದೇವೇಗೌಡರಿಗೆ ಒಂದು ದತ್ತು ಪುತ್ರ ಥರ ಇದ್ದೀನೋ ಅದೇ ರೀತಿ ರುದ್ರೇಶ್ ಸಹ ಯಡಿಯೂರಪ್ಪನವ್ರಿಗೆ ಒಂದು ಫ್ಯಾಮಿಲಿಯಲ್ಲಿ ಅವರು ಒಂದು ಮನೆ ಮಗನ ಥರ ಇದ್ದಾರೆ. ಅವರ ಸಂತೋಷಕ್ಕೆ ಅವ್ರ ಹುಟ್ಟುಹಬ್ಬದಲ್ಲಿ ಏನೋ ಒಂದು ಹಾರೈಸಿರ್ಬೋದು, ಅದನ್ನು ತಪ್ಪಾಗಿ ತಿಳ್ಕೊಳ್ಳೋದು ಬೇಡ. ಯಡಿಯೂರಪ್ಪನವರು, ಕುಮಾರಣ್ಣ, ಸೆಂಟ್ರಲ್ ಬೋರ್ಡು ಎಲ್ಲ ಸೇರಿ ಏನು ಪಕ್ಷಕ್ಕೆ ಅಧ್ಯಕ್ಷ ಕ್ಯಾಂಡಿಡೇಟ್ ಯಾರು ಹಾಕಬೇಕು ಅದನ್ನು ತೀರ್ಮಾನ ಮಾಡ್ತಾರೆ. ನಾವು ನಮ್ಮ ಪಕ್ಷದ ಸಂಘಟನೆಯನ್ನು ಮುಂದುವರ್ಸೋಣ. ಈ ಸಭೆ ಕರೆದಿರೋದು ಜನರೊಂದಿಗೆ ಜನತಾದಳದ ಬರೀ ಕಾರ್ಯಕ್ರಮಕ್ಕೋಸ್ಕರ ಕರೆದಿಲ್ಲ. ಇವತ್ತು ನಾಳೆ ಜನವರಿ ತಪ್ಪರೆ ಫೆಬ್ರವರಿಯಲ್ಲಿ ನೂರಕ್ಕೆ ನೂರು ಪರ್ಸೆಂಟು ಪಂಚಾಯತಿ ಚುನಾವಣೆ ಬರುತ್ತೆ, ತಾಲೂಕ್ ಪಂಚಾಯತಿ ಜೆಡ್ ಪಿ ಚುನಾವಣೆ ಬರುತ್ತೆ. ಅದಕ್ಕೆ ನಾವು ಸನ್ನದ್ಧರಾಗಬೇಕು. ಒಂದು ಕ್ಯಾಟಗಿರಿ ಯಾವುದೇ ಬರಲಿ ನಮ್ಮಲ್ಲಿ ಅಭ್ಯರ್ಥಿಗಳು ರೆಡಿಯಾಗಿರಬೇಕು. ಎಸ್ ಸಿ ಇರ್ಬೋದು, ಹಿಂದುಳಿದ ವರ್ಗ ಇರ್ಬೋದು, ಜನರಲ್ ಇರ್ಬೋದು, ಅಥವಾ ಬೇರೆ ಮಹಿಳಾ ಮೀಸಲಾತಿ ಇರ್ಬೋದು. ಅದಕ್ಕೆ ನೀವೆಲ್ಲ ಒಂದೊಂದು ಜೆಡ್ ಪಿ ವ್ಯಾಪ್ತಿನಲ್ಲಿ ನಾಲ್ಕು ನಾಲ್ಕು ಜನ ಕ್ಯಾಂಡಿಡೇಟ್ಗಳನ್ನ ಇವಾಗಲೇ ಆಯ್ಕೆ ಮಾಡಿಕೊಂಡು ನೀವು ತಯಾರಾಗಿ ಅಂತ ಹೇಳಬೇಕು. ಪಂಚಾಯತಿ ಚುನಾವಣೆಯಲ್ಲಿ ಅದು ಏನು ಸಿಂಬಲ್ ಇಲ್ಲ, ಅಥವಾ ಪಂಚಾಯತಿಗೆ ಯಾವ್ಯಾವ ಕ್ಯಾಟಗಿರಿ ಬರ್ತಾವೋ ಕ್ಯಾಟಗಿರಿ ನಿಲ್ಲಿಸ್ಕೊಂಡು ಪಂಚಾಯತಿ ಚುನಾವಣೆಯನ್ನು ಮಾಡೋಣ. ನಾನು ಈ ಕ್ಷೇತ್ರಕ್ಕೆ ಬಂದ ಮೇಲೆ ಯಾರು ಏನು ಬೇಕಾದ್ರೂ ಹೇಳಲಿ, ಮೂರು ಪಂಚಾಯತಿ ಎರಡು ಪಂಚಾಯತಿ ಚುನಾವಣೆಯನ್ನು ಭಾಳ ಅಚ್ಚುಕಟ್ಟಾಗಿ ನಡೆಸಿದ್ದೀನಿ ನನ್ನ ಕೈಲಾದ ಮಟ್ಟಿಗೆ. ಮೂರು ಎಂ ಪಿ ಚುನಾವಣೆ ಮಾಡಿದ್ದೀನಿ, ಎರಡು ಬಿ ಬಿ ಎಂ ಪಿ ಚುನಾವಣೆ ಮಾಡಿದ್ದೀನಿ, ಜೆಡ್ ಪಿ ಚುನಾವಣೆಯೂ ಎರಡು ಮಾಡಿದ್ದೀನಿ. ಆದರೆ ನನ್ನ ಕೈಲಾದ ಮಟ್ಟಿಗೆ ನಮ್ಮ ಮುಖಂಡರಿಗೆ, ಕಾರ್ಯಕರ್ತರಿಗೆ ಸಹಕಾರವನ್ನು ನೀಡಿದ್ದೀನಿ. ನಾನು ಸೋತಿದ್ದು ಒಂದೇ ಅಲ್ಲ, ಈ ಚುನಾವಣೆಗಳಿಗೆಲ್ಲ ನಮ್ಮ ಕೈಲಾದಷ್ಟು ಮಟ್ಟಿಗೆ ಖರ್ಚು ವೆಚ್ಚಗಳನ್ನ ಮಾಡಿ ಚುನಾವಣೆ ನಡೆಸಿದ್ದೀನಿ. ಜನ ಚುನಾವಣೆ ಬಂದಾಗ ಖರ್ಚು ಮಾಡೋದೇ ಬೇರೆ, ಡೈಲಿ ನಿತ್ಯ ದಿನನಿತ್ಯ ಮಾಡ್ತಕ್ಕಂಥ ಖರ್ಚುಗಳೇ ಬೇರೆ, ಅವ್ಯಾವುದನ್ನು ತಡೆಯೋಕ್ಕಾಗೋದಿಲ್ಲ. ನನ್ನ ಕ್ಷೇತ್ರ ಭಾಳ ದೊಡ್ಡ ಕ್ಷೇತ್ರ, ಆರೂವರೆ ಲಕ್ಷ ವೋಟರ್ಸೇ ಇದ್ದಾರೆ, ಜನಸಂಖ್ಯೆ ಅಲ್ಲ, ಜನಸಂಖ್ಯೆ ಒಂಬತ್ತು ಲಕ್ಷದ ಮೇಲಿದ್ದಾರೆ. ಇಂಥ ಒಂದು ಕ್ಷೇತ್ರದಲ್ಲಿ ಬೆಂಗಳೂರಿನಲ್ಲಿ ಅವರು ಪ್ರಭಾವಿಗಳು, ಎಲ್ಲ ಸವಲತ್ತುಗಳು ಸಿಕ್ಕಿದೆ ಅವರಿಗೆ, ಸಾವಿರಾರು ಕೋಟಿ ಅಭಿವೃದ್ಧಿ ಕಾಮಗಾರಿಗಳು ನಡೀತಾ ಇದೆ, ಎಲ್ಲ ಉತ್ಪನ್ನಗಳು ಬರ್ತವೆ ಅವರಿಗೆ. ನಮ್ಗೆ ಯಾವ್ದು ಬರುತ್ತೆ? ನಮ್ಮ ಸ್ವಂತ ಆಸ್ತಿಯನ್ನು ಮಾರಾಟ ಮಾಡಿ ಇಲ್ಲಿವರೆಗೂ ಚುನಾವಣೆಯನ್ನು ಎದುರಿಸ್ಕೊಂಬಂದಿದ್ದೀನಿ. ಯಾಕೆ ಎದುರಿಸ್ಕೊಂಬಂದಿದ್ದೀನಿ ಅಂದರೆ, ನೀವು ಗಟ್ಟಿಯಾಗಿ ನನ್ನ ಹಿಂದೆ ನಿಂತಿದ್ದಕ್ಕೆ ಎದುರಿಸ್ಕೊಂಬಂದಿದ್ದೀನಿ. ನೀವು ನಿಲ್ಲಿಲ್ಲ ಅಂದರೆ ನಾನು ಓಡೋಗಿ ಮನೆ ಸೇರ್ಕೊಳ್ತಾ ಇದ್ದೆ. ಬರೀ ದುಡ್ಡಿಂದನೇ ಚುನಾವಣೆ ಮಾಡೋಕ್ಕಾಗ್ತದೆ ಅನ್ನೋದನ್ನು ನಾವೆಲ್ಲ ತಲೆಯಿಂದ ತೆಗಿಬೇಕು. ದುಡ್ಡು ಒಂದು ಕಡೆ ಬೇಕಾಗ್ತದೆ ಖರ್ಚು ವೆಚ್ಚಕ್ಕೆ. ಹಾಗಾಗಿ ನಿಮ್ಮ ಜೊತೆಲಿ ನಿಲ್ತೀನಿ. ಎಲ್ಲ ತಾಲೂಕ್ ಪಂಚಾಯತಿ, ಜೆಡ್ ಪಿ ಮತ್ತು ಗ್ರಾಮ ಪಂಚಾಯತಿ ಚುನಾವಣೆಗಳನ್ನ ಪಾರದರ್ಶಕವಾಗಿ ಹೋರಾಟವನ್ನು ಮಾಡಿ ಚುನಾವಣೆಯನ್ನು ನಡೆಸೋಣ. ನಿಮ್ಮೆಲ್ಲರ ಸಲಹೆ ಏನಿದೆ, ಎಲ್ಲ ವಾರ್ಡ್ ವಾರ್ ಅಧ್ಯಕ್ಷರು, ಪಂಚಾಯತಿ ವಾರ್ ಅಧ್ಯಕ್ಷರು ಮಾಡಿದ್ದು, ಪಂಚಾಯತಿ ವಾರ್ ಅಧ್ಯಕ್ಷರುಗಳನ್ನು ಮಾಡಿದ್ದು ಸಕ್ರಿಯವಾಗಿ ಪಾಲ್ಗೊಳ್ಳಿಲ್ಲ. ಇವಾಗಲೂ ಎಷ್ಟೋ ಜನ ಅಧ್ಯಕ್ಷರಿದ್ದಾರೆ, ಬಿಟ್ಟು ಹೋಗಿದ್ದಾರೆ. ನಾನೇ ನಿನ್ನೆ ಫೋನ್ ಮಾಡಿ ಹೇಳಿದ್ದೀವಿ, ಕೆಲವರು ಅದ್ರ ಬಗ್ಗೆ ಗಮನನೇ ಹರಿಸಲಿಲ್ಲ. ಏನು ಮಾಡೋದು, ಮಾಡಿ ಆಗ್ತದೆ, ಎಲ್ಲರೂ ಸಂಘಟನೆ ಮಾಡ್ತಾರೆ ಅಂತಾರೆ. ಮಾಡ್ಬೇಕಾದ್ರೆ ಇಚ್ಛಾಶಕ್ತಿ ಬೇಕು, ಅವ್ರಿಗೂ ಸ್ವಲ್ಪ ಖರ್ಚು ವೆಚ್ಚ ಆಗ್ತದೆ. ಆ ಖರ್ಚು ವೆಚ್ಚ ಯಾವ್ದಾರು ಅಧಿಕಾರ ಇದ್ದರೆ ಆಟೋಮೆಟಿಕ್ಕಾಗಿ ಭರಿಸ್ಬೋದು.
ನಮ್ಮಲ್ಲಿ ಯಾವ ಅಧಿಕಾರವೂ ಇಲ್ಲ. ಎಮ್ ಎಲ್ ಸಿ ಹೋಗಿ ಗೌರವವಾಗಿ ವಿಧಾನಸಭೆ ಕೂತ್ಕೊಂಡು ವಿಧಾನ ಪರಿಷತ್ನಲ್ಲಿ ಕಲಾಪದಲ್ಲಿ ಭಾಗವಹಿಸಿ ಏನಾದರೂ ಸಾರ್ವಜನಿಕರಿಗೆ ಕೇಳ್ತಕ್ಕಂಥ ನಾಲ್ಕು ಪ್ರಶ್ನೆಗಳನ್ನ ಕೇಳೋದಕ್ಕೆ, ಉತ್ತರಗಳನ್ನ ಪಡೆಯೋದಕ್ಕೆ ಮಾತ್ರ ಅಧಿಕಾರ. ವರ್ಷಕ್ಕೆ ಎರಡು ಕೋಟಿ ಅನುದಾನವನ್ನು ಕೊಡ್ತಾರೆ. ಅದರಲ್ಲಿ ಎಮ್ ಎಲ್ ಎಗಳು ನಾನು ನಿಮ್ಮನ್ನು ಆಯ್ಕೆ ಮಾಡಿರೋದು ನಮ್ಮ ಕ್ಷೇತ್ರಕ್ಕೆ ಅವರ ಅವರ ಅನುದಾನದಲ್ಲಿ ದೇವಸ್ಥಾನಗಳಿಗೆಲ್ಲ ಕೊಡೋಕ್ಕೆ ಬರೋದಿಲ್ಲ. ಎಮ್ ಎಲ್ ಎಗಳ ಅನುದಾನದಲ್ಲಿ, ನಮ್ಮ ಅನುದಾನದಲ್ಲಿ ಎಂಟರ್ ಸ್ಟೇಟಲ್ಲಿ ಎಲ್ಲಿ ಬೇಕಾದ್ರೂ ದೇವಸ್ಥಾನ ಕೊಡ್ಬೋದು. ಅದರಿಂದ ಅವ್ರು ಬೇಡಿಕೆ ಇಡ್ತಾರೆ. ಇಲ್ಲಿ ನನ್ನದೇ ಆದಂಥ ಒಂದು ಕ್ಷೇತ್ರ ಇದೆ, ನಾಲ್ಕು ಸರಿ ಸೋತಿದ್ದೀನಿ. ನಿಮ್ಮನ್ನೆಲ್ಲ ಯಾಕೆ ನಾನು ಕೈ ಮುಗಿದು ಬೇಡ್ಕೋತೀನಿ ಅಂದರೆ, ಶಾಸಕನಾಗಿ ಅಸೆಂಬ್ಲಿಗೆ ಹೋದರೆ ನಿಮ್ಮ ಮನೆ ಬಾಗಿಲಿಗೆ ಬಂದು ಎಲ್ಲ ಅಧಿಕಾರಿಗಳು ಏನು ಕೆಲಸ ಆಗಬೇಕು ಅಂತೇಳಿ ಕೇಳಿ ನಿಮ್ಮ ಕೆಲಸವನ್ನು ಮಾಡಿಕೊಟ್ಟಾಗ ಮಾತ್ರ ನನ್ನ ಆತ್ಮಕ್ಕೆ ಶಾಂತಿ ಸಿಗುತ್ತೆ, ಅಲ್ಲಿವರೆಗೂ ಸಿಗೋದಿಲ್ಲ. ಈಗ ಅವರು ಹೇಳ ಇಲ್ಲಿಂದ ಹೋದಂಥ, ನಮ್ಮಿಂದ ಹೋದಂಥ ಜೆ ಡಿ ಎಸ್ ಮುಖಂಡರು ಅಲ್ಲಿ ತಾವರೆಕೆರೆ ಹೋಬಳಿಯಲ್ಲಿ ಪಾರದರ್ಶಕವಾಗಿ ಓಡಾಡ್ತಾ ಇದ್ದಾರೆ. ನಿಮ್ಗೆ ಯಾವ ಕೆಲಸ ಬೇಕು, ಎಮ್ ಎಲ್ ಎ ಕರ್ಕೊಂಬತ್ತೀನಿ ನಿಮ್ಮ ಮನೆಗೆ. ಎಮ್ ಎಲ್ ಎ ಬರ್ತಾರೆ ಅಂದರೆ ಖುಷಿ ಅಲ್ವಾ? ಕಾರ್ಯಕರ್ತರನ್ನ ನಮ್ಮವ್ರನ್ನ ಇಲ್ಲೇ ವೇದಿಕೆ ಮೇಲೆ ಕೂತಾರೆ ನಮ್ಮ ಮಂಜಣ್ಣ ಎಲ್ಲ, ನೀವು ಎಮ್ ಎಲ್ ಎ ನಿಮ್ಮ ನಿಮ್ಮ ಮನೆಗೆ ಕರ್ಕೊಂಬರ್ತೀನಿ, ನಿಮ್ಗೆ ಎಷ್ಟು ಕೋಟಿ ಕೆಲಸ ಬೇಕು ಕೊಡ್ತೀವಿ ಮಾಡಿ ಅಂತೇಳಿ ಆಸೆ ಹುಟ್ಟಿಸ್ತಾ ಇದ್ದಾರೆ. ಅದೇ ಅಧಿಕಾರ ನನ್ನ ಹತ್ರ ಇದ್ದರೆ ನಾನು ಆ ಕೆಲಸವನ್ನು ಮಾಡ್ಬೋದಾಯ್ತಲ್ವಾ? ಎಮ್ ಎಲ್ ಸಿಲಿ ಏನು ಮಾಡೋಕ್ಕಾಗುತ್ತೆ? ಈಗಲೂ ಯಾವ್ದಾರು ಅಲ್ಪ ಸ್ವಲ್ಪ ಗ್ರ್ಯಾಂಟ್ ತೊಗೊಳಕ್ಕೆ ಹೋದರೆ ಅದಕ್ಕೂ ಅಡ್ಡಿಪಡಿಸ್ತಾರೆ. ಶಾಸಕರಲ್ಲ ನೀವು ಎಮ್ ಎಲ್ ಸಿಗೆ ಏನು ಕೊಡಬೇಕು? ಒಬ್ಬ ಪೊಲೀಸ್ ಸ್ಟೇಷನ್ ಒಂದು ಮಾತು ಕೇಳೋದಿಲ್ಲ ನಮ್ಮ ಮಾತನ್ನು. ಹಿಂಗಿದೆ. ನಿಮ್ಮೆಲ್ಲರ ಆಶೀರ್ವಾದ ಇದ್ದು ನಿಮ್ಮ ಋಣವನ್ನು ಏನಾದರೂ ನಾನು ತೀರಿಸ್ಬೇಕು ಅಂದರೆ ಒಂದು ಸರಿ ನನ್ನ ವಿಧಾನಸಭೆಗೆ ಆಯ್ಕೆ ಮಾಡಿ ಕಳಿಸಿ, ಅವತ್ತು ನನ್ನ ಫಂಕ್ಷನ್ ಆಫ್ ಸ್ಟೈಲು ವರ್ಕು ಏನು ಅನ್ನೋದನ್ನು ಸಾಬೀತುಪಡಿಸ್ತೀನಿ. ಇವತ್ತು ಬರೀ ಇದರಿಂದ ಏನೂ ಆಗಲ್ಲ. ನನ್ನಲ್ಲಿರ್ತಕ್ಕಂಥ ಅಲ್ಪ ಸ್ವಲ್ಪ ರಿಸೋರ್ಸ್ನಲ್ಲಿ ಈ ಪಕ್ಷವನ್ನು ಕಟ್ಟಿ ಬೆಳೆಸ್ಕೊಂಡು ಬರೋದಕ್ಕೆ ಬೆಂಗಳೂರು ಜನನೇ ನನಗೆ ಆಶೀರ್ವಾದ ಮಾಡಿದ್ದಾರೆ. ಅದರಿಂದ ನಂದು ಅಲ್ಪ ಸ್ವಲ್ಪ ಹಣ ಖರ್ಚಾದ್ರು ನನಗೇನು ಬೇಸರ ಇಲ್ಲ. ಏನು ನಾನು ಬರಬೇಕಾದ್ರೆ ಒಂದು ಕುಗ್ರಾಮದಲ್ಲಿ ಹುಟ್ಟಿ ಬೆಂಗಳೂರು ಬರಬೇಕಾದ್ರೆ ಏನು ನಾನು ತಂದಿರಲಿಲ್ಲ. ನಿಮ್ಮೆಲ್ಲರ ಆಶೀರ್ವಾದದಿಂದ ಇಲ್ಲಿ ಅಷ್ಟೋ ಇಷ್ಟೋ ಗಳಿಸಿದ್ದೀನಿ. ಆ ಗಳಿಸಿರ್ತಕ್ಕಂಥ ಹಣ ಈ ಕ್ಷೇತ್ರದ ಜನತೆಗೆ ಖರ್ಚಾಗಲಿ, ಅದ್ರ ಬಗ್ಗೆ ಯಾವತ್ತೂ ನನಗೆ ಬೇಸರ ಇಲ್ಲ. ನಿಮ್ಮಲ್ಲಿ ಕೈ ಮುಗಿದು ಮನವಿ ಮಾಡ್ಕೊಳ್ಳೋದಿಷ್ಟೇ.
ಏನು ಕುಮಾರಸ್ವಾಮಿ, ನಿಖಿಲ್ ಕುಮಾರಸ್ವಾಮಿ, ದೇವೇಗೌಡರು ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಮೇಲೆ ಇಟ್ಟಿರ್ತಕ್ಕಂಥ ಭರವಸೆಯನ್ನು ಹುಸಿ ಮಾಡಬೇಡಿ. ನಿಮಗೆ ಜನ ಕರ್ಕೊಂಬರ್ಬೇಕಾದ್ರೆ ಬಸ್ ಬೇಕಾ ತಗೊಳ್ಳಿ, ಏನು ವ್ಯವಸ್ಥೆ ಮಾಡಬೇಕು ತಗ ಮಾಡೋಣ, ಊಟದ ವ್ಯವಸ್ಥೆ ಎಲ್ಲ ಮಾಡ್ತೀವಿ. ಇಲ್ಲೇ ತಾವರೆಕೆರೆ ಹೆಡ್ ಕ್ವಾರ್ಟ್ರಲ್ಲೇ ಮಾಡೋಣ. ತಾವರೆಕೆರೆಯಲ್ಲಿ ಒಂದು ಮೂರು ನಾಲ್ಕು ಜನ ಪುಡಿ ಲೀಡ್ರುಗಳು ಹೋಗ್ಬಿಟ್ಟು ಇವತ್ತು ನಮ್ಮ ಕಾರ್ಯಕರ್ತರ ಮನೆಗೆ ಹೋಗಿ ಹಿಂಸೆ ಮಾಡ್ತಾಯಿದ್ದಾರೆ. ನಮ್ಮ ಕಾರ್ಯಕರ್ತರು ಭಾಳ ನಿಷ್ಠಾವಂತರಿರೋದ್ರಿಂದ, ಯಾವುದೇ ಆಸೆಗಳಿಗೆ ಒಳಗಾಗದೇ ಇರೋದ್ರಿಂದ ನನ್ನ ಹಿಂದೆ ಉಳ್ಕೊಂಡಿದ್ದೀರಾ. ಇದೊಂದು ಎರಡು ಸಾವಿರದ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತಕ್ಕೋ ಬರ್ತಕ್ಕಂಥ ಚುನಾವಣೆಯಲ್ಲಿ ಎನ್ ಡಿ ಎ ಅಭ್ಯರ್ಥಿ ಆಗ್ತೀವೋ ಜೆ ಡಿ ಎಸ್ ಅಭ್ಯರ್ಥಿ ಆಗ್ತೀವೋ ಯಾರೋ ಅವತ್ತು ತೀರ್ಮಾನ ಮಾಡೋಣ. ಈಗ ನಮ್ಮ ಮುಂದಿರ್ತಕ್ಕಂಥದ್ದು ಏನು ತಾಲೂಕ್ ಪಂಚಾಯಿತಿ, ಜೆಡ್ ಪಿ ಮತ್ತು ಗ್ರಾಮ ಪಂಚಾಯಿತಿ, ಅದಾದ ನಂತರ ಬಿ ಬಿ ಎಂ ಪಿ. ಈ ಸಭೆ ಬರೀ ತಾವರೆಕೆರೆ ಹೋಬ್ಳಿಗೆ ಮಾತ್ರ ಸೀಮಿತ. ಉತ್ತರಳ್ಳಿ ಹೋಬ್ಳಿಲಿ ಒಂದು ಮಾಡ್ತೀನಿ, ಬಿ ಬಿ ಎಂ ಪಿಲಿ ಎರಡು ಕಡೆ ಮಾಡ್ತೀನಿ, ಯರವಳ್ಳಿ ದೊಡ್ಡಬಿದಕಲ್ಲಿ ಒಂದು ಸಭೆ ಮಾಡ್ತೀನಿ, ಕೆಂಗೇರಿ, ಉಳ್ಳಾಳು ಮತ್ತು ಎಮ್ಗೆಪುರ ಅಲ್ಲಿ ಒಂದು ದೊಡ್ಡ ಸಭೆಯನ್ನು ಮಾಡ್ತೀನಿ. ನಮ್ಮ ಕಾರ್ಯಕರ್ತರು, ಲೀಡ್ರು ಅದಕ್ಕೆ ಸಜ್ಜಾಗಿದ್ದಾರೆ, ಮಾಡೋಣ. ಉತ್ತರಳ್ಳಿ ಭಾಗದಲ್ಲಿ ಇಷ್ಟೊಂದು ಎಫೆಕ್ಟಿವ್ ಆಗಿ ಕಾರ್ಯಕ್ರಮ ಆಗಿಲ್ಲ ಅಂದರು ಸ್ವಲ್ಪ ಮಟ್ಟಕ್ಕಾದರೂ ಆ ಕಡೆ ಭಾಗದನ್ನು ಭಾಗವನ್ನು ಲೆಕ್ಕಕ್ಕೆ ತಗೊಂಡು ಕೆಲಸ ಮಾಡಬೇಕಾಗ್ತದೆ. ಯಾಕೆಂದರೆ ಗ್ರಾಮ ಪಂಚಾಯತಿ ಚುನಾವಣೆ ಬರ್ತಾ ಇದ್ದಾವೆ, ಅಲ್ಲೂ ಐದಾರು ಗ್ರಾಮ ಪಂಚಾಯತಿಗಳಿದ್ದಾವೆ. ಸೋಮನಹಳ್ಳಿ, ಅಗರ, ಕಗ್ಗಲಿಪುರ, ನೆಲಗುಳಿ ಮತ್ತು ತರಳು, ಇಷ್ಟು ಪಂಚಾಯತಿಗಳು ಅಲ್ಲಿ ಬರ್ತವೆ. ಅದು ಆ ಕಡೆ ಭಾಗಕ್ಕೆ ಲೆಕ್ಕ ತಗೊಂಡ್ರೆ ಕೆ ಗೊಲ್ಲಳ್ಳಿ, ಎಚ್ ಗೊಲ್ಲಳ್ಳಿನೂ ಸಹ ಅದಕ್ಕೆ ಬರ್ತವೆ. ಕುಂಬಳಗೋಡಿಂದ ಈಚೆ ಕಡೆ ಬಂದರೆ ನಮ್ಮ ಕುಂಬಳಗೋಡು ಮುಖಂಡರು ಬಂದಿದ್ರು, ಇಲ್ಲಿ ವೇದಿಕೆ ಮೇಲೆ ಕರೆಯೋಕ್ಕಾಗಿಲ್ಲ ಪಂಚಾಯತಿ ಅಲ್ಲ ರಾಜು ಮತ್ತು ಲೋಕೇಶ್. ಲೋಕೇಶ್ ಇಲ್ಲಪ್ಪ ರಾಜು. ಹಾಗಾಗಿ ಇವತ್ತು ನೀವೆಲ್ಲ ಬಂದು ಇಷ್ಟು ಇಷ್ಟೊತ್ತು ನಾಲ್ಕುವರೆಗೆ ಸ್ಟಾರ್ಟ್ ಆಯಿತು, ನೀವು ಬಂದಿದ್ದು ಸ್ವಲ್ಪ ಲೇಟು. ಆದರೂ ನಾವು ಕಾರ್ಯಕ್ರಮ ತಿಂಡಿ ತಿನ್ಕೊಂಡು ಒಂದೇ ಸ್ಟಾರ್ಟ್ ಮಾಡೋಣ ಸ್ಟಾರ್ಟ್ ಮಾಡಿದ್ದೀವಿ. ಭಾಳ ತಾಳ್ಮೆಯಿಂದ ಕೂತ್ಕೊಂಡು ಎಲ್ಲ ವಿಚಾರಗಳನ್ನ ಕೇಳಿದ್ದೀರಾ. ಮುಂದೆ ಬರ್ತಕ್ಕಂಥ ಚುನಾವಣೆಯಲ್ಲಿ ಎರಡೂ ಪಕ್ಷಗಳು ಒಂದಾಗಿ ಹೋರಾಟ ಮಾಡಿದ್ರೆ, ಹೋರಾಟವನ್ನು ಮಾಡಿ ನಾವು ತಾಲೂಕ್ ಪಂಚಾಯತಿ, ಜೆಡ್ ಪಿ ಮತ್ತು ಗ್ರಾಮ ಪಂಚಾಯತಿಗಳಲ್ಲಿ ನಾವು ವಿಜಯಿಗಳಾಗಬೇಕು. ಅದರಿಂದ ಇವತ್ತಿಂದಲೇ ಶುರು ಮಾಡಿ ನಾನು ಒಂದೊಂದು ವಾರ್ಡು ಮುಗಿಸ್ಕೊಂಡು ಪಂಚಾಯತಿಯವರು ಎಲ್ಲ ಮೀಟಿಂಗ್ಗಳನ್ನ ಮಾಡ್ತೀನಿ. ಎರಡು ತಿಂಗಳು ಸತತವಾಗಿ ಎಲ್ಲ ಮುಗಿಸಿ ಎಲ್ಲ ಪದಾಧಿಕಾರಿಗಳು ಮಾಡಿ ಬೂತ್ ಕಮಿಟಿ ಮಾಡಿ ಎಲ್ಲ ಮೆಂಬರ್ಶಿಪ್ಪು ಕಮ್ಮಿ ಅಂದರೂ ನಮ್ಮ ಕ್ಷೇತ್ರದಿಂದ ಒಂದು ಲಕ್ಷನಾರು ಮಾಡಬೇಕು ಅಂತೇಳಿ ನೀವೆಲ್ಲ ಒಂದು ನಿಶ್ಚಯವನ್ನು ಮಾಡಬೇಕು. ನಾನು ಒಬ್ಬನಿಂದ ಸಾಧ್ಯ ಇಲ್ಲ, ನೀವೆಲ್ಲ ಕೈ ಜೋಡಿಸ್ಬೇಕು. ಒಂದು ಬೂತ್ಗೆ ಇಪ್ಪತ್ತೈದರಿಂದ ಐವತ್ತು ಜನ ಮೆಂಬರ್ಶಿಪ್ ಮಾಡಿದ್ರೆ ಇವತ್ತು ನಮ್ಮದು ಐನೂರು ನಾನ್ನೂರ ತೊಂಬತ್ತ ಐನೂರ ಐವತ್ತು ಬೂತ್ ಇರೋದು, ಐನೂರ ಅರವತ್ತು ಬೂತ್ ಇದೆ. ಐನೂರ ಅರವತ್ತು ಬೂತಲ್ಲಿ ಒಂದು ಬೂತ್ಗೆ ಒಂದು ಐವತ್ತೈವತ್ತು ಜನ ಮಾಡಿದ್ರು ಸುಮಾರು ಮೆಂಬರ್ಶಿಪ್ ಆಗ್ತದೆ. ಅದಕ್ಕೆ ನಿಮ್ಮ ಸಹಕಾರವನ್ನು, ನಿಮ್ಮ ಸಹಾಯವನ್ನು ಕೋರ್ಕೊಳ್ಳೋದಕ್ಕೆ ಇವು ಸಭೆಯನ್ನು ಮಾಡ್ತಾಯಿದ್ದೀನಿ. ಏನು ಏಳನೇ ತಾರೀಕು ತಾವರೆಕೆರೆಯಲ್ಲೇ ಮಾಡಬೇಕು ಅಂತ ನಾನು ನಿಶ್ಚಯ ಮಾಡಿದ್ದೀನಿ. ನಿಮ್ಮೆಲ್ಲರ ಬೇರೆ ನಿಮ್ಮೆಲ್ಲರ ಒಪ್ಪಿಗೆಯನ್ನು ಸೂಚಿಸಬೇಕು, ಅಥವಾ ನಿಮ್ಮ ನಾವೇ ಏಕಾಏಕಿ ಗೌಡರ ತೀರ್ಮಾನ ಮಾಡೋದು ನಾವು ಕೇಳ್ಕೊಂಬಂದು ಅನ್ನೋ ಭಾವನೆ ಬರಬಾರ್ದು. ನಿಮ್ಮ ಸಲಹೆಗಳನ್ನಿದ್ರು ನೀಡಬೇಕು ಅಂತೇಳಿ ನಾನು ಈ ಮೂಲಕ ಮನವಿ ಮಾಡ್ತೀನಿ. ಯಾರ ಇದ್ದರೆ ಬೇರೆ ತಮ್ಮ ಅಭಿಪ್ರಾಯಗಳಿದ್ದರೆ ತಿಳಿಸಿ. ಯಾರೋ ಮಾತಾಡ್ತೀರೇನಪ್ಪ? ಯಾರೋ ಮಾತಾಡ್ತೀರಾ? ಸಭೆ ತಾವರೆಕೆರೆ ಮಾಡೋಕೆ ನಿಮಗೆಲ್ಲ ಒಪ್ಪಿಗೆ ಇದೆಯಾ? ತಾವರೆಕೆರೆ ಹೋಬ್ಳಿ ಹೋಬ್ಳಿ ಅಂದರೆ ತಾವರೆಕೆರೆ ಹೆಡ್ ಕ್ವಾರ್ಟರ್ ಇಲ್ಲೇ ಪೊಲೀಸ್ ಸ್ಟೇಷನ್ ಪಕ್ಕ ಒಂದು ಜಾಗ ಇದೆ. ಹೋದ ಸರಿ ಕುಮಾರನ ಕಾರ್ಯಕ್ರಮ ಮಾಡಿದ್ದೋ ಇಲ್ಲಿ, ಅಲ್ಲೇ ಮಾಡೋಣ ಅಂದರೆ ನೀವು ಒಪ್ಪಿಗೆ ಕೊಟ್ಟರೆ. ಹಾಂ ಹೌದು, ಎಲ್ಲಿ? ಹ್ಞೂ ಅಲ್ಲ, ಅದಕ್ಕೆ ಬೇರೆ ಸಿಟಿಗೆ ಬೇರೆ ಮಾಡ್ತೀವಿ. ಹಾಂ, ಬರೀ ತಾವರೆಕೆರೆ ಹೋಬಳಿ ಭಾಳ ತೊಂದರೆ ಆಗ್ತಾಯಿದೆ, ಇವರೆಲ್ಲ ಭಾಳ ಕಾರ್ಯಕರ್ತರನ್ನ ಡಿಸ್ಟರ್ಬ್ ಮಾಡ್ತಾಯಿದ್ದಾರೆ. ಫಸ್ಟು ತಾವರೆಕೆರೆ ಹೋಬಳಿ ಮಾಡಬೇಕು ಅಂತೇಳಿ. ಈಗ ತಾವರೆಕೆರೆ ಹೋಬಳಿನಲ್ಲಿ ಇಲ್ಲ ಚಂದ್ರಪ್ಪ ಸರ್ಕಲ್ಲು ಎಲ್ಲರೂ ಒಂದು ಕಡೆ ಹುಡ್ಕೋಣ, ಜಾಗನ ಹುಡುಕಿ ಒಂದು ತೀರ್ಮಾನವನ್ನು ಮಾಡೋಣ. ಭಾಳ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಬೇಕು. ನಾನು ಮಾಧ್ಯಮ ಪ್ರಕಟಣೆಯನ್ನು ಸಹ ಕೊಡ್ತೀನಿ. ಜೊತೆಗೆ ಪಾಂಪ್ಲೆಟ್ಸು ಸೀನಣ್ಣ ಹೇಳಿದ್ದಾರೆ, ಪಾಂಪ್ಲೆಟ್ಸ್ ಹೊಡಿಸಿ ಹಂಚೋಣ ಅಂತೇಳಿ ಪಾಂಪ್ಲೆಟ್ಸ್ ಹೊಡಿಸಿ ಎಲ್ಲ ಗ್ರಾಮಗಳಿಗೂ ಹಂಚೋಣ. ಮತ್ತು ಹೊರಗಡೆ ಬಿ ಬಿ ಎಂ ಪಿ ವ್ಯಾಪ್ತಿಯಿಂದ ಬರ್ತಕ್ಕಂಥವ್ರು ಬರ್ತಾರೆ. ಆದಷ್ಟು ತಾವರೆಕೆರೆ ಹೋಬಳಿನಲ್ಲೇ ಹೆಚ್ಚಿನ ಜನವನ್ನು ಸೇರಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕು ಅಂತೇಳಿ ನಿಮ್ಮೆಲ್ಲರಲ್ಲೂ ಕೈ ಮುಗಿದು ನಾನು ಮನವಿಯನ್ನು ಮಾಡ್ಕೊಳ್ತಾ.
ಟಿ ಎನ್ ಜವರಾಯಗೌಡರು ಹೇಳಿದ್ದನ್ನು ಕೇಳಿದ್ರಿ. ಒಮ್ಮೆ ನನ್ನ ಶಾಸಕನಾಗಿ ಮಾಡಿ ನನ್ನ ವರ್ಕ್ ಸ್ಟೈಲ್ ನೋಡಿ, ನಾನು ಏನು ಮಾಡಬಲ್ಲೆ ಅನ್ನುವಂಥದ್ದನ್ನು ಹೇಳಿರ್ತಕ್ಕಂಥ ನಿಮ್ಮ ಗಮನಕ್ಕೆ ತಂದಿದ್ದೇನೆ. ಮತ್ತೆ ವಿಶೇಷ ಸುದ್ದಿ, ವಿಶೇಷ ಮಾಹಿತಿಯನ್ನು ಹೊತ್ತು ಬರ್ತೇನೆ. ನಮಸ್ಕಾರ.